ಸುಖ ಕೊಟ್ಟ ದೇವ್ರ ಸುಮ್ಮಣ್ಣ ಯಾರನ್ನಿಟ್ಟನು ಸುಖ ಕೊಟ್ಟ ದೇವರ ಸುಮ್ಮಣ್ಣು ಯಾರನ್ನಿಟ್ಟನು ಒಬ್ಬೊಬ್ರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯಾನು ಕೋಟಿ ಗಂಟ್ಲೆ ಸಹಕಾರಿಯಾಗಿ ನೋಟ್ ಇಟ್ಟಾನು ಆ ನೋಟ್ ತುಡುಗು ಮಾಡಾಕ ನೂರಾರು ಮಂದಿ ಕಳ್ಳರು ಬಿಟ್ಟಾನು ಸುಖ ಕೊಟ್ಟ ದೇವ್ರ ಸುಮ್ಮನ ಯಾರನ್ನಿಟ್ಟನು ಒಬ್ಬೊಬ್ರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯನು ಬಾಳೆ ಮಾಡೋ ಹಿಂಡ್ತಿಗೆ ಕುಡುಕ ಗಂಡ್ರ ಕೊಟ್ಟನು ಬಾಳೆ ಮಾಡೋ ಹಿಂಡತಿಗೆ ಕುಡುಕ ಗಂಡ ಕೊಟ್ಟಾನು బాళ్యో గండగా ఎడవట్టి హింతి ఇట్టాను సుఖ కొట్ట దేవ ఇట్టాను దేవ్ర బాలే అని ఇట్టను ఒ కోటి ఒంకుట్లే సౌకర్మణి ఆగి నోట్ ఇట్టాను కోటి గట్ల సాకర్మణి ఆగి నోట్ ఇట్టాను తుడుగు మాడక నూరారు మంది కళ్ళర్ విట్టాను సుఖ కొట్ట దేవ్ర సుమ్మ ఇట్టను ఇట్టాను బాళ బాలే డంక్ అధికార ఆడో అర్సగ్గు అధికార కుర్చి కొట్టను అధికార ఆడ అర్సగ్గు కుర్చీ కొట్టాను ಆ ಕುರ್ಚಿ ಕಾಲ್ ಜಾಕ ಸಾವಿರಾರು ಮಂದಿ ಕಳ್ಳರು ಬಿಟ್ಟಾನು ಸುಖ ಕೊಟ್ಟ ಸುಮ್ಮನೆ ಯಾರು ಇಟ್ಟಾನು ಒಬ್ಬೊಬ್ರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯಾನು ದೊಡ್ಡ ಮಠ ಕಟ್ಟಿ ಒಬ್ಬ ಸ್ವಾಮಿನಿಟ್ಟಾನು ದೊಡ್ಡ ಮಠ ಕಟ್ಟಿ ಕ್ಯಾಮಿ ಹೆಂಗಿ ತೊಡಿಸಿ ಅದ್ರಾಗ ಸ್ವಾಮಿನಿಟ್ಟನು ಆ ಸ್ವಾಮಿಗೆ ನಿಂದಿ ಆಡೋ ಮಂದಿ ಹುಟ್ಟಿಸಿ ಬಿಟ್ಟಾನು ಸುಖ ಕೊಟ್ಟ ದೇವರ ಸುಮ್ಮನೆ ಅರನ್ನ ಇಟ್ಟಾನು ಒಬ್ಬೊಬ್ರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯಾನು ಒಬ್ಬೊಬ್ರು ಬಾಳೆ ಒಂದೊಂದು ರೀತಿ ಡಂಕ್ ಮಾಡ್ಯಾನು ಶ್ಯಾಣ ಶ್ಯಾಣ್ಯಾರನೆಲ್ಲ ಹುಟ್ಟಿಸಿ ಬಿಟ್ಟನು ಶ್ಯಾಣ್ಯಾರಿಗೆಲ್ಲ ಒಂದೊಂದು ಚಟದ ಹುಚ್ಚು ಹಚ್ಚಾನು ಸುಖ ಕೊಟ್ಟು ದೇವ್ರ ಸುಮ್ಮನೆ ಯಾರನ್ನ ಒಬ್ಬೊಬ್ರು ಬಾಳೆ ಒಂದೊಂದು ವ್ಯಕ್ತಿ ಬಂಕ್ ಮಾಡ್ಯಾನು ಒಬ್ಬೊಬ್ರು ಬಾಳೆ ಒಂದೊಂದು ವ್ಯಕ್ತಿ ಬಂಕ್ ಮಾಡ್ಯಾನು ನಾ ಹಣ್ಣು ಮಂದಿನೆಲ್ಲ ನಾಯಿ ಮಾಡ್ಯಾನು ನಾ ಹಣ್ಣು ಮಂದಿನೆಲ್ಲ ನಾಯಿ ಮಾಡ್ಯಾನು ನೀ ಹಣ್ಣು ಮಂದಿನೆಲ್ಲ ನಿಜ ರೂಪ ತೋರ್ಯಾನು சுக்கா சுக கொட்டேர் சும்மன் யாவனு ஒவ்வொரு வந்து டங்க் வாட் ஒவ்வொரு வாலேவன் ஒன்று வந்து டங்க் வாட்